ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ವೃಷಭ ರಾಶಿಯ ಮಾರ್ಚ್ ತಿಂಗಳ ಭವಿಷ್ಯವನ್ನು ಈಗ ವಿಶ್ಲೇಷಣೆ ಮಾಡುವಂಥದ್ದು. ವೃಷಭ ರಾಶಿಗೆ ಮಾರ್ಚ್ ತಿಂಗಳು ಅನುಕೂಲಕರವಾದ ಅನೇಕ ಫಲಿತಾಂಶಗಳನ್ನು ಕೊಡುವಂತಹ ತಿಂಗಳಾಗಿರುತ್ತೆ. ಅಪರೂಪದಲ್ಲಿ ಅಪರೂಪಕ್ಕೆ ತಿಂಗಳು ಪೂರ್ತಿ ಈ ಸೂರ್ಯ ಭಗವಂತರ ಒಂದು ಅನುಗ್ರಹ ಇರುವಂಥ ಏಕೈಕ ರಾಶಿ ನಿಮ್ಮದಾಗಿರುತ್ತೆ. ಅಲ್ಲಿ ಕರ್ಮದಲ್ಲೂ ಲಾಭದಲ್ಲೂ ಸೂರ್ಯ ಭಗವಂತರು ನಿಮಗೆ ಆಶೀರ್ವಾದ ಮಾಡ್ತಾ ಇರ್ತಾರೆ. ಅದೇ ರೀತಿ ಅಲ್ಲಿ ಬುಧನ ಅನುಗ್ರಹ ಸಹ ನಿಮಗೆ ತಿಂಗಳ ಆರಂಭದಲ್ಲಿ ವಿಶೇಷವಾಗಿ ಹದಿನೈದು ಹದಿನಾಲ್ಕರವರೆಗೆ ಆಗುವಂಥದ್ದಿರುತ್ತೆ. ರಾಹು ನಿಮಗೆ ಪೂರಕವಾಗಿರ್ತಾನೆ, ಶುಕ್ರನು ಲಾಭಸ್ಥಾನದಲ್ಲಿ ಇರ್ತಾನೆ. ಆದರೂ ವಕ್ರಗತಿ ಬಂದರೂ ಸಹ ಆದರೆ ಅವನಿಂದ ಆಗುವಂಥ ಕೆಲವು ಉತ್ತಮ ಪರಿಣಾಮಗಳು ನಿಮಗೆ ಈ ತಿಂಗಳಲ್ಲಿ ಲಭ್ಯವಾಗಲಿವೆ. ಜೊತೆಗೆ ಚಂದ್ರನ ಅನುಗ್ರಹ ಸಹ ನಿಮಗೆ ಈ ತಿಂಗಳಲ್ಲಿ ಹಲವಾರು ಬಾರಿ ಸಿಗುವಂಥದ್ದಿರುತ್ತೆ. ಹಾಗಾಗಿ ಒಂದು ಆಶಾದಾಯಕವಾದ ತಿಂಗಳು, ಶುಭ ಶಕುನಗಳು ಆಗುವಂಥ ತಿಂಗಳು. ಅಂದರೆ ಮುಂದೆ ಏನೋ ಒಳ್ಳೆಯದಾಗತ್ತೆ ಅನ್ನೋದರ ಸೂಚನೆಗಳು ನಿಮಗೆ ಈಗ ಒಂದೊಂದೇ ಗೊತ್ತಾಗ್ತಾ ಬರ್ತವೆ. ಅಲ್ಲಿ ನಿಮಗೆ ಈ ತಿಂಗಳ ಆ ಒಂದು ಕೊನೆಯ ಭಾಗದಲ್ಲಿ ಶನಿ ಮಹಾತ್ಮರು ನಿಮಗೆ ಆಶೀರ್ವಾದ ಪೂರ್ವಕವಾಗಿ ಲಾಭಸ್ಥಾನಕ್ಕೆ ಬರಲಿದ್ದಾರೆ. ಒಂದೊಂದು ಮಹತ್ವವಾದ ಘಟನೆ, ಅದು ಮೂವತ್ತು ವರ್ಷಗಳಿಗೆ ಒಮ್ಮೆ ಸಂಭವಿಸುವಂತಹ ಘಟನೆ. ಯಾವುದೇ ರಾಶಿಗಿರಲಿ ಶನಿ ಮಹಾತ್ಮರು ಲಾಭಸ್ಥಾನದಲ್ಲಿ ಜೀವಮಾನದಲ್ಲಿ ಎರಡು ಅಥವಾ ಮೂರು ಬಾರಿ ಸಿಗುವಂಥ ಅವಕಾಶಗಳು ಬರುತ್ತೆ. ಮೂವತ್ತು ವರ್ಷಗಳಿಗೆ ಸಂಭವಿಸುವಂತಹ ಘಟನೆ ಆಗಿರೋ ಕಾರಣ ನಿಮ್ಮ ಒಂದು ಜೀವಮಾನದ ಅತ್ಯಂತ ಅಪೂರ್ವವಾದ ಅವಕಾಶವು ಈ ಮಾರ್ಚ್ ಇಪ್ಪತ್ತೊಂಬತ್ತರಂದು ಬರಲಿದೆ. ಆ ಒಂದು ಗ್ರಹಗಳ ಪರಿವರ್ತನೆ, ಶನಿ ಮಹಾತ್ಮರ ಪರಿವರ್ತನೆ ಪ್ರತ್ಯೇಕ ವಿಡಿಯೋಗಳನ್ನು ಈಗಾಗಲೇ ಪ್ರಸಾರ ಮಾಡಿದ್ದೇವೆ. ಆ ವಿಡಿಯೋಗಳನ್ನು ಗಮನಿಸಿಕೊಳ್ಳಿ. ಅದೇ ರೀತಿ ಈ ಶುಕ್ರನ ವಕ್ರಗತಿ ಇರಬಹುದಂಥದ್ದು, ಜೊತೆಗೆ ಬುಧನ ಒಂದು ಪರಿವರ್ತನೆ, ಇವೆಲ್ಲನೂ ನೀವು ಆವಾಗ ಕಾಲ ಕಾಲಕ್ಕೆ ಗಮನಿಸಿದರೆ ನಿಮ್ಮ ರಾಶಿಗೆ ಈ ತಿಂಗಳಲ್ಲಿ ಏನೆಲ್ಲ ಅನುಕೂಲಗಳು ಆಗ್ತವೆ ಅನ್ನೋದು ನಿಮಗೆ ಮನದಟ್ಟಾಗುತ್ತೆ. ಹಾಗಾಗಿ ಈ ತಿಂಗಳು ವೃಷಭ ರಾಶಿಯವರಿಗೆ ಅನೇಕ ರೀತಿಯ ಶುಭ ಲಾಭಗಳನ್ನು ಕೊಡುವಂತಹ ಶುಭ ಸೂಚನೆಗಳು ಆಗುವಂಥ ತಿಂಗಳಾಗಿರುತ್ತೆ. ರವಿಯ ವಿಶೇಷವಾದ ಅನುಗ್ರಹ, ರವಿಪುತ್ರನ ವಿಶೇಷವಾದ ಒಂದು ನಿಮಗೆ ಐತಿಹಾಸಿಕವಾದ ಬೆಂಬಲ ಸಿಗುವಂಥ ಒಂದು ತಿಂಗಳಾಗಿರುತ್ತೆ. ಹಾಗಾಗಿ ಅನೇಕ ನಿಮಗೆ ವ್ಯಾಪಾರದಲ್ಲಿ, ಉದ್ಯೋಗದಲ್ಲಿ, ಹಣಕಾಸಿನಲ್ಲಿ, ವೈಯಕ್ತಿಕ ಜೀವನದಲ್ಲಿ, ಸಾಂಸಾರಿಕವಾಗಿಯೂ ಇನ್ನು ಯಾವುದೇ ರಂಗದಲ್ಲಿ ಇರುವಂಥವರಿಗೆ ವೃಷಭ ರಾಶಿಯವರಿಗೆ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು ಆಗಲಿವೆ. ಸೂರ್ಯ ಭಗವಂತ ನಿಮಗೆ ಕರ್ಮದಲ್ಲೂ ಲಾಭದಲ್ಲೂ ತಿಂಗಳ ಪೂರ್ತಿ ಇರುವ ಕಾರಣ ಹದಿಮೂರವರೆಗೆ ಅವರು ನಿಮ್ಮ ರಾಶಿಯಿಂದ ಹತ್ತರ ಮನೆ ಕರ್ಮಸ್ಥಾನ, ಅದೇ ರೀತಿ ಹದಿನಾಲ್ಕರಿಂದ ಅವರ ರಾಶಿ ಪರಿವರ್ತನೆ ಮೀನರಾಶಿಗೆ ಪರಿವರ್ತನೆ ಆದಾಗ ನಿಮ್ಮ ರಾಶಿಯಿಂದ ಅಲ್ಲಿ ಲಾಭಸ್ಥಾನದಲ್ಲಿ ಚ ಇದು ಸೂರ್ಯನ ಅನುಗ್ರಹ. ಇದರಿಂದ ನಿಮಗೆ ಆರೋಗ್ಯ ಸುಧಾರಣೆ ಇರ್ಬೋದು, ಹಣಕಾಸಿಗೆ ಸಂಬಂಧಪಟ್ಟದಿರ್ಬೋದು, ಹಳೆಯ ಸಮಸ್ಯೆಗಳು ನಿವಾರಣೆ ಆಗುವಂಥದ್ದು. ಜೊತೆಗೆ ಯಾವುದೇ ರೀತಿಯ ಪ್ರಮುಖವಾದ ಕೋರ್ಟು ಕಚೇರಿ ಕೆಲಸ, ಸರ್ಕಾರದ ಕೆಲಸ ಇತ್ಯಾದಿ ಪೆಂಡಿಂಗ್ ಇದ್ದರೆ ಈ ತಿಂಗಳಲ್ಲಿ ಅದನ್ನು ಒಂದು ಅವಶ್ಯಕವಾಗಿ ಮಾಡಿಕೊಳ್ಳಿ. ಅವೆಲ್ಲ ಬೇಗ ಬೇಗನೆ ಆಗುತ್ತೆ. ದಾಖಲೆ ಪತ್ರಗಳು ಆಗಬೇಕು, ಯಾವುದೇ ರೀತಿಯ ರೆಕಾರ್ಡ್ಗಳು ಮಾಡಬೇಕು, ಅಥವಾ ಪಾಸ್ಪೋರ್ಟು, ವೀಸಾ, ವಿದೇಶದ ವ್ಯವಹಾರದ ವಿಚಾರಗಳು, ಅದು ಇನ್ನಿತರ ಯಾವುದು ನಿಮ್ಮ ವೈಯಕ್ತಿಕ ಅಥವಾ ನಿಮ್ಮ ಭೂಮಿಗೆ ಸಂಬಂಧಪಟ್ಟ ಏನಾದರೂ ದಾಖಲೆ ಪತ್ರ ಇತ್ಯಾದಿಗಳೆಲ್ಲ ಅದನ್ನೆಲ್ಲ ಅಪ್ಡೇಟ್ ಮಾಡಲಿಕ್ಕೆ, ಅದರಲ್ಲಿ ಏನಾದರೂ ಕರೆಕ್ಷನ್ಗಳು ಮಾಡ್ಕೊಳ್ಳಿಕ್ಕೆ, ಅಥವಾ ಏನಾದರೂ ಅದಕ್ಕೆ ಸಂಬಂಧಿತ ಏನಾದ್ರು ಏನಾದ್ರು ವ್ಯವಸ್ಥೆಗಳು ನೀವು ಯಾರಾದರೂ ಭೇಟಿಯಾಗಲಿಕ್ಕೆ ರಾಜಕಾರ್ಯ ಅಂತ ಹೇಳ್ತಾರೆ, ಅದಕ್ಕೆಲ್ಲ ಸರ್ಕಾರ ಸಂಬಂಧಿತವಾದ ಕೆಲಸ ಕಾರ್ಯಗಳಾದರೆ ಅದನ್ನು ಈ ತಿಂಗಳಲ್ಲಿ ನೀವು ಅವಶ್ಯವಾಗಿ ಮಾಡಿದರೆ ಅದು ಬೇಗ ಬೇಗನೆ ಕಾರ್ಯಗಳು ನಿಮಗೆ ಆಗುತ್ತವೆ. ಜೊತೆಗೆ ಕೋರ್ಟು ಕಚೇರಿ ಕೇಸುಗಳಿದ್ರೆ ಅವೆಲ್ಲ ಈಗ ನಿಮ್ಮ ಪರವಾಗಿ ಜಯ ಆಗುವಂಥ ಅವಕಾಶಗಳು ಸೂರ್ಯ ಭಗವಂತನ ವಿಶೇಷವಾದ ಅನುಗ್ರಹದಿಂದ ಬರುವಂಥದ್ದಿರುತ್ತೆ. ಇನ್ನು ವ್ಯಾಪಾರ, ಉದ್ಯಮ ಅಥವಾ ಇನ್ನಿತರ ಕೃಷಿ ಚಟುವಟಿಕೆ, ಹೈನುಗಾರಿಕೆ, ತೋಟಗಾರಿಕೆ ಇತ್ಯಾದಿ ನಡೆಸುವವರಿಗೂ ಸಹ ಈ ತಿಂಗಳಲ್ಲಿ ವಿಶೇಷ ಲಾಭಗಳು, ನಿಮ್ಮ ಉತ್ಪನ್ನಗಳಿಗೆ ಹೆಚ್ಚಿನ ಬೇಡಿಕೆ, ನಿಮ್ಮ ಯಾವುದಾದ್ರೂ ಸರ್ಕಾರದ ಸೌಲಭ್ಯಗಳ ಪ್ರಯೋಜನಗಳು ಸಿಗುವಂಥದ್ದು. ಇನ್ನು ಕೆಲವೊಬ್ಬರಿಗೆ ಅವರ ಒಂದು ಉದ್ಯಮವನ್ನು, ವ್ಯಾಪಾರವನ್ನು ಏನಾದರೂ ಎಕ್ಸ್ಟೆನ್ಷನ್ ಮಾಡಲಿಕ್ಕೆ, ವಿಸ್ತರಣೆ ಮಾಡಲಿಕ್ಕೆ, ಅದರಲ್ಲಿ ಏನಾದರೂ ಒಂದು ನೀವು ವಿಶೇಷವಾದ ಯಂತ್ರ, ಉಪಕರಣ ಇತ್ಯಾದಿಗಳನ್ನು ಖರೀದಿ ಮಾಡಲಿಕ್ಕೆ, ವಾಹನಗಳನ್ನು ಕೊಡಲಿಕ್ಕೆ ಇತ್ಯಾದಿ ಅವಕಾಶಗಳು ಈ ತಿಂಗಳಲ್ಲಿ ನಿಮಗೆ ಬರುವಂಥ ಅವಕಾಶ ಇದೆ. ಇನ್ನು ಬುಧನ ಅನುಗ್ರಹ ನಿಮಗೆ ಹದಿನಾಲ್ಕರವರೆಗೆ ಇದ್ದೇನೆ ಅಂತ ಆಗಲೇ ಹೇಳಿದ್ದೇನೆ. ಬುಧನು ನಿಮಗೆ ಸಹ ಲಾಭ ಸ್ಥಾನದಲ್ಲಿ ಈಗ ಇದ್ದಾನೆ. ಆತನು ಆ ಬಳಿಕನೂ ಇರ್ತಾನೆ ಅಲ್ಲೇ, ಆದರೆ ಆತನಿಗೆ ವಕ್ರಗತಿ ಪ್ರಾಪ್ತವಾಗುತ್ತೆ. ಹದಿನೈದು ತಾರೀಕಿಂದ ವಕ್ರಗತಿ ಪ್ರಾಪ್ತವಾಗುತ್ತೆ. ಹಾಗಾದರೂ ಅದರಲ್ಲೂ ಹದಿನಾಲ್ಕರವರೆಗೆ ವಿಶೇಷವಾದ ಬುಧಾನುಗ್ರಹದಿಂದ ವ್ಯಾಪಾರ, ವೃತ್ತಿ, ಉದ್ಯಮ, ಹಣಕಾಸಿಗೆ ಸಂಬಂಧಪಟ್ಟು ಉತ್ತಮ ಇದೆ. ಸಾಂಸಾರಿಕವಾಗಿ ಗಂಡ ಹೆಂಡತಿಯರ ಬಾಂಧವ್ಯ, ತಂದೆ ಮಕ್ಕಳ ಬಾಂಧವ್ಯ ಎಲ್ಲ ಚೆನ್ನಾಗಿ ವೃದ್ಧಿಯಾಗುತ್ತೆ. ಶುಭ ಕಾರ್ಯಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ, ಯಾತ್ರೆ ಪ್ರವಾಸ ಹೋಗುವಂಥ ಅವಕಾಶ, ಇನ್ನು ನಿಮ್ಮ ವ್ಯಾಪಾರ ಉದ್ಯಮಗಳಲ್ಲಿ ಆಕಸ್ಮಿಕವಾಗಿ ಧನಲಾಭ ಆಗುವಂಥ ಅವಕಾಶ ಎಲ್ಲ ಈ ಬುಧನ ಅನುಗ್ರಹದಿಂದ ನಿಮಗೆ ಈ ತಿಂಗಳಲ್ಲಿ ಹಲವಾರು ಬಾರಿ ಅನುಭವಕ್ಕೆ ಬರಲಿದೆ. ಹಾಗೆಯೇ ರಾಹು ಸಹ ನಿಮಗೆ ತಿಂಗಳ ಪೂರ್ತಿ ಪೂರಕವಾಗಿದ್ದಾನೆ. ಆತನು ಮೇ ಹತ್ತೊಂಬತ್ತರವರೆಗೂ ಸಹ ನಿಮಗೆ ಲಾಭ ಸ್ಥಾನದಲ್ಲೇ ಇರುವಂಥ ರಾಹು, ಇವರಿಂದ ನಿಮಗೆ ಆಕಸ್ಮಿಕ ಲಾಭಗಳಾಗುವಂಥದ್ದು, ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆಯುವಂಥದ್ದು. ವಿಶೇಷವಾಗಿ ಈಗಿನ ಒಂದು ದಿನಮಾನದಲ್ಲಿ ನಡೆಯುವಂತಹ ಕಂಪ್ಯೂಟರು, ಸಾಫ್ಟ್ವೇರು, ಹಾರ್ಡ್ವೇರು, ಅದು I T B T ಅಂತ ಹೇಳಿದ್ರು ಅಂಥದ್ದೆಲ್ಲ ಇರೋ ಕೆಲಸ ಕೆಲಸ ಕಾರ್ಯಗಳಿರ್ಬೋದು. ಅದೇ ರೀತಿ ಈ ಸಿನಿಮಾ, ಮೀಡಿಯಾ, ಡಿಜಿಟಲ್ ವಿಚಾರಗಳಿರ್ಬೋದು. ಅದೇ ರೀತಿ ಕಂಪ್ಯೂಟರ್, ಎಲೆಕ್ಟ್ರಾನಿಕ್ಸ್ ಮುಂತಾದ ಕ್ಷೇತ್ರಗಳಿರುವಂಥವ್ರು ಅವರಿಗೆ ಹಲವಾರು ಉತ್ತಮ ಪ್ರಯೋಜನಗಳು ರಾಹುವಿನಿಂದ ಈ ಬಾರಿ ಆಗಲಿವೆ. ಅದೇ ರೀತಿ ಈ ಕಾಲದ ಇದೇ ಕಾಲಕ್ಕೆ ನಿಮಗೆ ಸೂರ್ಯ ಭಗವಾನ್ ಸಹ ಮತ್ತೆ ಲಾಭ ಸ್ಥಾನದಲ್ಲಿ ಬರಲಿದ್ದಾರೆ. ಹಾಗಾಗಿ ಅನೇಕ ರೀತಿಯ ಶುಭ ಲಾಭಗಳು, ಆಕಸ್ಮಿಕ ಧನ ಲಾಭಗಳು ನಿಮಗೆ ಆಗುವಂಥದ್ದಿರುತ್ತೆ. ಅದೇ ರೀತಿ ಈ ನಾಲ್ಕು ಗ್ರಹಗಳು ನಿಮಗೆ ವಿಶೇಷವಾದ ಉತ್ತಮ ಫಲವನ್ನು ಕೊಡುವಂಥದ್ದು. ಅಲ್ಲಿ ಶುಕ್ರನು ಸಹ ನಿಮಗೆ ಲಾಭದಾಯಕವಿದ್ದಾನೆ. ಮಾರ್ಚ್ ಎರಡರವರೆಗೂ ಆತನಿಂದ ಒಂದು ರುಜುಗತಿಯಲ್ಲಿರುವಾಗ ನಿಮಗೆ ಉತ್ತಮ ಫಲನೇ ಬರುತ್ತೆ. ಆದರೆ ಅಲ್ಲಿ ಎರಡನೇ ತಾರೀಕಿನಿಂದ ಮಾರ್ಚ್ ಎರಡರ ರಾತ್ರಿ ಬಳಿಕ ಆತನಿಗೆ ಒಂದು ವಕ್ರಗತಿ ಪ್ರಾಪ್ತವಾಗುತ್ತೆ. ಆ ವಕ್ರಗತಿಯಿಂದ ಕೆಲವೊಬ್ಬರಿಗೆ ಕೆಲವೊಂದು ವಿಚಾರ ಸ್ವಲ್ಪ ಹಿನ್ನಡೆ ಆಗ್ಬೋದು ಹೊರತು ಹೆಚ್ಚಿನ ಏನು ನಷ್ಟ ಕಷ್ಟಗಳು ನಿಮಗೆ ವಕ್ರಗತಿಯಿಂದ ಆಗಲಿಕ್ಕಿಲ್ಲ. ನಿಮ್ಮ ರಾಶಿಯಾಧಿಪತಿ ಶುಕ್ರನೇ ಆಗಿರೋ ಕಾರಣ ಅಲ್ಲಿ ನಿಮಗೆ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು ಸಹ ಹಣಕಾಸಿಗೆ ಸಂಬಂಧಪಟ್ಟು ಆಗುವಂಥದ್ದಿರುತ್ತೆ. ಹಾಗಾಗಿ ಈ ತಿಂಗಳು ನಿಮಗೆ ಅನೇಕ ರೀತಿಯ ಶುಭ ಶಕುನಗಳನ್ನು, ಶುಭ ಸೂಚನೆಗಳನ್ನು, ವೃತ್ತಿ ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆಯನ್ನು, ಅಂದುಕೊಂಡ ಕೆಲಸ ಕಾರ್ಯಗಳು ವೇಗವಾಗಿ ಆಗುವುದಾಗಲಿ, ಸರ್ಕಾರ ಸಂಬಂಧಿತ ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳು ಆಗುವಂಥದ್ದು ಈಗ ಈ ತಿಂಗಳಲ್ಲಿ ಆಗಲಿವೆ. ಉದ್ಯೋಗದಲ್ಲಿರೋರಿಗೆ ಉದ್ಯೋಗದಲ್ಲಿ ಪ್ರಗತಿ ಆಗ್ಬೋದು. ಹೊಸ ಉದ್ಯೋಗ ಹುಡುಕೋರಿಗೆ ಉದ್ಯೋಗ ಸಿಗುವಂಥ ಅವಕಾಶ, ಅದು ಮಾಡುವಂಥ ಉದ್ಯೋಗದಲ್ಲಿ ಬದಲಾವಣೆ ಅಥವಾ ಹೆಚ್ಚಿನ ಒಂದು ಮೊತ್ತದ ವೇತನದ ಉದ್ಯೋಗ ಪಡಿಬೇಕು ಅನ್ನೋ ಪ್ರಯತ್ನದಲ್ಲಿ ಸಫಲತೆಗಳು ಬರುವಂಥದ್ದು. ಇನ್ನು ಕೆಲವರಿಗೆ ವಿದೇಶದ ಉದ್ಯೋಗಕ್ಕೆ, ವಿದೇಶದ ವಿದ್ಯಾಭ್ಯಾಸಕ್ಕೆ ಅವಕಾಶಗಳು ಬರುವಂಥದ್ದು. ವಿದ್ಯಾರ್ಥಿಗಳಿಗೆ ಸಹ ಹಾಗೆ ವಿದ್ಯೆಯಲ್ಲಿ ಪ್ರಗತಿದಾಯಕ ಒಂದು ಹೆಜ್ಜೆಗಳು ಈಗ ಬರುವಂಥದ್ದು. ಅದರಲ್ಲೂ ಈಗ ತಿಂಗಳ ಕೊನೆಯ ಭಾಗದಲ್ಲಿ ಆಗುವಂಥ ಶನಿ ಮಹಾರಾಜರ ಪರಿವರ್ತನೆ ಆಗ್ತಿದ್ದಂತೆ ನಿಮಗೆ ಇನ್ನಷ್ಟು ಉತ್ತಮ ಫಲಗಳು ಸ್ಪೀಡಾಗಿ ಆಗುತ್ತೆ. ಅಂದರೆ ಶನಿ ಮಹಾರಾಜರು ಯಾವಾಗ ನಮ್ಮ ಒಂದು ರಾಶಿಗೆ ಅವರು ನಮ್ಮ ಆಶೀರ್ವಾದ ಪೂರ್ವಕ ಬರ್ತಾರೋ ಯಾವುದೆಲ್ಲ ನಿಧಾನ ಆಗಿತ್ತು ಅವೆಲ್ಲ ಈಗ ಭಾಳಷ್ಟು ಕ್ವಿಕ್ಕಾಗಿ, ಅಂದರೆ ಚೆನ್ನಾಗಿ ವೇಗವಾಗಿ ಶುಭ ಕಾರ್ಯಗಳೆಲ್ಲ ಬೇಗ ಬೇಗನೆ ಆಗಲಿವೆ. ಹಾಗಾಗಿ ಇವನ್ನೆಲ್ಲ ಚೆನ್ನಾಗಿ ಸದುಪಯೋಗ ಪಡಿಸಿಕೊಳ್ಳುವಂಥದ್ದು. ಇನ್ನು ಚಂದ್ರನ ಚಲನೆ ಚಂದ್ರನ ಚಲನೆಗೆ ಅನುಗುಣವಾಗಿ ಆಗಲೇ ಹೇಳಿದೆ ನಿಮಗೆ ಸುಮಾರು ಹದಿನೈದು ದಿನಾಂಕಗಳಲ್ಲಿ ಚಂದ್ರನ ಅನುಗ್ರಹ ಬರಲಿದೆ. ಹಾಗಾಗಿ ಅದು ನಿಮಗೆ ಈ ಡೇಟ್ಗಳಿಗೆ ಅನುಗುಣವಾಗಿ ಯಾವ ಯಾವ ಬರುತ್ತೆ ಅನ್ನೋದು ಗಮನಿಸಿಕೊಳ್ಳಿ. ಚಂದ್ರನು ಕ್ಷಿಪ್ರವಾಗಿ ಎರಡು ದಿನಗಳಿಗೊಮ್ಮೆ ಎರಡು ಕಾಲು ಅಥವಾ ಕೆಲವೊಮ್ಮೆ ಎರಡು ಮುಕ್ಕಾಲು ದಿನ ಅಂದರೆ ಚಂದ್ರನು ಒಂದೊಂದು ರಾಶಿಯಲ್ಲಿ ಇರ್ತಾನೆ. ಅಂತಹ ಒಂದು ಚಂದ್ರನ ಚಲನೆಗೆ ಅನುಗುಣವಾಗಿ ನಿಮಗೆ ಈ ತಿಂಗಳಲ್ಲಿ ಬರುವಂಥ ವ್ಯಾವೃತ್ತಿ ಭವಿಷ್ಯಗಳು ಅದನ್ನು ಗಮನದಲ್ಲಿಟ್ಟುಕೊಳ್ಳಿ. ಮಾರ್ಚ್ ಒಂದು ಎರಡು ಮಾರ್ಚ್ ಒಂದು ಎರಡು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ಲಾಭಸ್ಥಾನದಲ್ಲೇ ಚಂದ್ರ ಇರ್ತಾನೆ. ನಿಮ್ಮ ಒಂದು ಇಷ್ಟಾರ್ಥಗಳು ಸಿದ್ಧಿಯಾಗುವಂಥದ್ದು, ಲಾಭಗಳು ವೃದ್ಧಿಯಾಗಲಿವೆ, ಆಕಸ್ಮಿಕ ಧನಲಾಭ ಆಗುವಂಥದ್ದು, ಶುಭ ವಾರ್ತೆಗಳನ್ನು ಕೇಳ್ತಾರೆ. ಯಾವುದೇ ಪ್ರಯತ್ನಗಳಲ್ಲಿ ಈ ದಿನ ಸಫಲತೆ ಬರಲಿದೆ. ಮಾರ್ಚ್ ಒಂದೆರಡರಲ್ಲಿ ಯಾವುದೇ ಪ್ರಯತ್ನ ಮಾಡಿದರೆ ಸಫಲತೆ ಇದೆ. ಅದು ಯಾವುದಾದ್ರು ಸರ್ಕಾರಿ ಸಂಬಂಧಿತದ್ದು, ಕೋರ್ಟ್ ಕಚೇರಿ ಸಂಬಂಧಿತದ್ದು ಅಥವಾ ನಿಮ್ಮ ವೈಯಕ್ತಿಕ ವಿಚಾರದ್ದು ಎಲ್ಲದಕ್ಕೂ ಉತ್ತಮವಾದ ಫಲ ಇದೆ. ಮನೆಯಲ್ಲಿ ಶುಭ ವಾತಾವರಣ, ತಂದೆ ಮಕ್ಕಳ ಮಧ್ಯೆ, ಗಂಡ ಹೆಂಡತಿಯರ ಮಧ್ಯೆ ಉತ್ತಮವಾದ ಬಾಂಧವ್ಯ ಏರ್ಪಡಲಿದೆ. ಹಳೆಯ ಯಾವುದೇ ನಿಮ್ಮ ವಿವಾದಗಳೀಗ ಅದರಿಂದ ನಿವಾರಣೆಯಾಗಿ ಅಲ್ಲಿ ರಾಜಿ ಸಂಧಾನ ಆಗಿ ನಿಮಗೆ ಅದರಿಂದ ಒಂದು ಮನಸ್ಸಿಗೆ ನೆಮ್ಮದಿ ಆಗುವಂಥದ್ದು, ಅಥವಾ ಪಿತ್ರಾರ್ಜಿತವಾದ ಯಾವುದೇ ರೀತಿಯ ಈ ಆಸ್ತಿಗಳು ಅಥವಾ ಭೂಮಿಯನ್ನು ಹಣನೋ ನಿಮಗೆ ಸಿಗುವಂಥದ್ದೆಲ್ಲ ಸಿಗುವಂಥದ್ದು ನಿಮ್ಮ ಕೈಗೆ ಬರಲಿವೆ. ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು, ಶುಭ ಸಂದೇಶಗಳು ಈ ದಿನ ಬರಲಿವೆ. ಇನ್ನು ಮೂರು ನಾಲ್ಕು ಮಾರ್ಚ್ ಮೂರು ನಾಲ್ಕು ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಮೂರು ನಾಲ್ಕರಲ್ಲಿ ಸ್ವಲ್ಪ ಹಣದ ವಿಚಾರ, ವೈಯಕ್ತಿಕ ವಿಚಾರ ಎಚ್ಚರಿಕೆ ಹೆಜ್ಜೆಬೇಕು. ಹಣಕಾಸಿನ ಕಷ್ಟ ನಷ್ಟಗಳಾಗುವಂಥದ್ದು, ಮನಸ್ಸಿಗೆ ದುಃಖ ಅಥವಾ ಬೇಜಾರಾಗುವಂಥ ಘಟನೆಗಳು ಜರಬೋದು. ನಿಮ್ಮ ನಿಮ್ಮ ವೃತ್ತಿ ವ್ಯಾಪಾರದಲ್ಲಿ ಏನಾದರೂ ತೊಂದರೆಗಳು ಸಂಭವಿಸುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಖಂಡಿತ ಬೇಕಾಗುತ್ತೆ. ಇನ್ನು ಕೆಲವೊಬ್ಬರಿಗೆ ತಮ್ಮ ವೈಯಕ್ತಿಕ ವಿಚಾರದಲ್ಲಿ ಸಹ ಮುನ್ನಡೆ ಆಗದೆ ಹಿನ್ನಡೆ ಆಗ್ಬೋದು, ಅಥವಾ ಸಾಮಾಜಿಕ ಜಾಲತಾಣ ನಿಮ್ಮ ವಿರುದ್ಧ ಏನಾದರೂ ಸಂಚುಗಳು ಅಥವಾ ವಿರುದ್ಧವಾದ ಪೋಸ್ಟ್ಗಳು, ಅವಹೇಳನಕಾರಿ ಘಟನೆಗಳು ಜರಬೋದು. ಮೂರು ನಾಲ್ಕರಲ್ಲಿ ಎಚ್ಚರಿರಬೇಕು. ಐದು ಆರು ನಿಮ್ಮ ಪಾಲಿಗೆ ಉತ್ತಮ ದಿನ. ಮಾರ್ಚ್ ಐದು ಆರರಲ್ಲಿ ನಿಮಗೆ ಅಲ್ಲಿ ನಿಮ್ಮ ಜನ್ಮದಲ್ಲಿ ಬಂದಂತಹ ಚಂದ್ರನಿಂದ ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಗಳಲ್ಲಿ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂತಹ ಘಟನೆ, ವಿವಿಧ ರೀತಿಯ ಒಂದು ವಿಚಾರಗಳಲ್ಲಿ ನಿಮಗೆ ಹಣಕಾಸನ್ನು ತೊಡಗಿಸುವಂಥ ಅವಕಾಶ, ಮಿತ್ರರೊಳಗೆ ಬಂಧುರೊಳಗೆ ನಿಮಗೆ ವಿಶೇಷವಾದ ಒಂದು ಪ ಉತ್ತಮವಾದ ಅವಕಾಶಗಳು ಸಿಗಲಿವೆ. ಅದೇ ರೀತಿ ವ್ಯಾಪಾರ ವೃತ್ತಿಗಳವರಿಗೆ ಸಹ ಅನೇಕ ರೀತಿಯ ಪ್ರಯೋಜನಗಳು ಈ ದಿನ ಆಗಲಿವೆ. ಆ ಬಳಿಕ ಏಳು ಎಂಟು ಒಂಬತ್ತು ಸಾಮಾನ್ಯ ದಿನಂದು ಕಂಡುಬರುತ್ತೆ. ಏಳು ಎಂಟು ಒಂಬತ್ತರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಆಕಸ್ಮಿಕ ನಷ್ಟಗಳು ಆಗುವಂಥ ಸಾಧ್ಯತೆ. ಕೆಲವೊಬ್ಬರಿಗೆ ಆರೋಗ್ಯದಲ್ಲಿ ಏರುಪೇರು ಬರ್ಬೋದು. ಕಣ್ಣು, ಕಿವಿ, ಮೂಗು, ಗಂಟು ಅಥವಾ ಶಿರೋಭಾಗದ ಅವಯವಗಳಿಗೆ ಏನಾದರೂ ವ್ಯತ್ಯಾಸಗಳು ಬರ್ಬೋದಾಗಿದೆ. ಏಳು ಎಂಟು ಒಂಬತ್ತರಲ್ಲಿ ಆರೋಗ್ಯ ಮತ್ತು ಹಣಕಾಸಿನ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ. ಯಾವುದೇ ರೀತಿಯ ರಿಸ್ಕ್ ತೆಗೆದುಕೊಳ್ಳುವಂಥ ದಿನ ಒಳ್ಳೆಯದಲ್ಲ. ಹತ್ತು ಹನ್ನೊಂದು ನಿಮ್ಮ ಪಾಲಿಗೆ ಉತ್ತಮ ದಿನ. ಅಲ್ಲಿ ವಿಶೇಷವಾಗಿ ಚಂದ್ರನ ನಿಮ್ಮ ಬೆಂಬಲವು ಅಲ್ಲಿ ಜಯವನ್ನು, ಲಾಭವನ್ನು, ಸುಖವನ್ನು ಕೊಡಲಿದೆ. ಇಷ್ಟಾರ್ಥ ಸಿದ್ಧಿ ಆಗಲಿದೆ. ಹಣಕಾಸಿಗೆ ಸಂಬಂಧಪಟ್ಟ ಅನೇಕ ರೀತಿಯ ಉತ್ತಮವಾದ ಒಪ್ಪಂದಗಳು ಆಗ್ಬೋದು. ಜೊತೆಗೆ ಯಾವುದೇ ರೀತಿಯ ನಿಮ್ಮ ಯಂತ್ರ, ವಾಹನ, ವಸ್ತುಗಳನ್ನು ಕೊಳ್ಳುವಂಥ ಅವಕಾಶಗಳು ಬರ್ಬೋದಾಗಿದೆ. ಸರ್ಕಾರ ಸಂಬಂಧಿತ, ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳು ನಿಮಗೆ ವಿಶೇಷವಾದ ಲಾಭಗಳು, ಜಯಗಳು ಆಗಲಿವೆ. ಹನ್ನೆರಡು ಹದಿಮೂರು ಮಾರ್ಚ್ ಹನ್ನೆರಡು ಹದಿಮೂರು ಸಾಮಾನ್ಯ ದಿನ ಕಂಡುಬರುತ್ತೆ. ಈ ದಿನ ನಿಮಗೆ ಮಿತ್ರರಲ್ಲಿ, ಬಂಧುಗಳಲ್ಲಿ ಭಿನ್ನಾಭಿಪ್ರಾಯಗಳು ಬರ್ಬೋದು. ನೀವು ಹೇಳಿದ ಮಾತನ್ನು ಮಿತ್ರರಾಗಲಿ ಬಂಧುಗಳಾಗಿ ವಿರೋಧಿಸುವಂಥದ್ದು, ಅಥವಾ ಬಂಧುಗಳು ಮಿತ್ರರು ನಿಮಗೆ ಕೊಟ್ಟಂಥ ಸಲಹೆ ಸೂಚನೆಗಳು ನಿಮಗೆ ಅಪಥ್ಯಗಳು ಆಗುವಂಥದ್ದು. ಹಾಗಾಗಿ ಅಲ್ಲಿ ಸ್ವಲ್ಪ ವಾಗ್ವಾದ, ಕಲಹಗಳು, ಭಿನ್ನಾಭಿಪ್ರಾಯಗಳು ಬರ್ಬೋದು. ಅಥವಾ ಹಳೆಯ ಯಾವುದೇ ಒಂದು ವಿಚಾರವನ್ನು ಇಟ್ಟುಕೊಂಡು ಈ ದಿನ ನಿಮಗೆ ಬಂಧುಗಳಾಗಲಿ ಮಿತ್ರರಾಗಿ ನಿಮ್ಮ ಜೊತೆಗೆ ಕಲಹಕ್ಕೆ ಮುಂದಾಗುವಂಥ ಘಟನೆಗಳು ಜರಬಹುದು. ಮನಸ್ಸಲ್ಲಿ ಚಿಂತೆ, ಆತಂಕ ಹೆಚ್ಚಾಗುತ್ತೆ. ಎಲ್ಲ ಕೆಲಸ ಕಾರ್ಯಗಳು ನಿಧಾನ ಆಗುವಂಥ ಸಾಧ್ಯತೆ ಬರ್ಬೋದು ಹನ್ನೆರಡು ಹದಿಮೂರರಲ್ಲಿ. ಆ ಬಳಿಕ ಹದಿನಾಲ್ಕು ಹದಿನೈದು ಹದಿನಾರು ಸಾಮಾನ್ಯ ದಿನದಂದು ಕಂಡುಬರುತ್ತೆ. ಇಲ್ಲಿ ನಿಮ್ಮ ಆರೋಗ್ಯ, ಹಣಕಾಸು ಎಲ್ಲ ಉತ್ತಮವಾಗಿರುತ್ತೆ. ಈ ದಿನ ಕಿರಿಯ ವ್ಯಕ್ತಿಗಳಲ್ಲಿ ಏನಾದರೂ ಮನಸ್ತಾಪಗಳು ಆಗುವಂಥದ್ದು, ಕಿರಿಯ ವ್ಯಕ್ತಿಗಳು ನಿಮ್ಮ ವಿರುದ್ಧ ಏನಾದರೂ ಸಂಚನ್ನು ಮಾಡೋದಾಗಲಿ, ಕಿರಿಯ ವ್ಯಕ್ತಿಗಳು ನಿಮಗೇನಾದ್ರು ಅವಮಾನಕರ ಘಟನೆಗೆ ಕಾರಣರಾಗುವಂಥ ಘಟನೆಗಳು ಜರಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು ಹೊರತು ಹಣಕಾಸು, ಆರೋಗ್ಯ ವಿಚಾರ, ಮನೆಯ ವಿಚಾರ ಎಲ್ಲ ಉತ್ತಮವಾಗಿ ಇರುವಂಥ ದಿನ ಆಗಿರುತ್ತೆ. ಇನ್ನು ಹದಿನೇಳು ಹದಿನೆಂಟು ಹದಿನೇಳು ಹದಿನೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಈ ಎರಡು ದಿನಗಳಲ್ಲಿ ನಿಮಗೆ ಜಯ, ಯಶಸ್ಸು, ಕೀರ್ತಿ, ಲಾಭ ಇದೆ. ಅಂದುಕೊಂಡಂಥ ಕೆಲಸ ಕಾರ್ಯಗಳು ವೇಗವಾಗಿ ಆಗಲಿವೆ. ಸರ್ಕಾರ ಸಂಬಂಧಿತ, ಕೋರ್ಟ್ ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆಯಿದೆ. ಇನ್ನು ಉದ್ಯಮ, ಕೃಷಿ ಚಟುವಟಿಕೆ, ವ್ಯಾಪಾರ, ವೃತ್ತಿ ಮಾಡೋರಿಗೆ ಅವರವರ ವೃತ್ತಿಯಲ್ಲಿ ಅನೇಕ ರೀತಿಯ ಹಣಕಾಸಿನ ಪ್ರಯೋಜನಗಳು, ಬಾಕಿ ಆಗಿದ್ದ ಹಣಗಳು, ಬಹಳ ಕಾಲ ದೀರ್ಘಕಾಲದ ಬರದಿದ್ದ ಹಣಗಳು ಈ ದಿನ ನಿಮಗೆ ಕೈಗೆ ಬರುವಂಥ ಅವಕಾಶ ಎಲ್ಲ ಬರಲಿವೆ. ಹಾಗೆ ಅನೇಕ ರೀತಿಯ ಮನಸ್ಸಿಗೆ ಖುಷಿ ಕೊಡುವಂಥ ಕೆಲವು ಶುಭ ವಾರ್ತೆಗಳು ಸಹ ಈ ದಿನ ನಿಮಗೆ ಹದಿನೇಳು ಹದಿನೆಂಟರಲ್ಲಿ ಕಿವಿಗೆ ಬೀಳಲಿದೆ. ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಸಹ ನಿಮ್ಮ ಪಾಲಿಗೆ ಉತ್ತಮ ದಿನ. ಮೂರು ದಿನಗಳಲ್ಲಿ ಸಹ ನಿಮಗೆ ಚಂದ್ರನ ಸಪ್ತಮದ ಅನುಗ್ರಹದಿಂದಾಗಿ ಇಷ್ಟಾರ್ಥ ಸಿದ್ಧಿ ಇದೆ, ಲಾಭ ವೃದ್ಧಿ ಇದೆ, ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಕೊಡುವಂಥ ಘಟನೆ. ಜೊತೆಗೆ ಹಿಂದೆ ಯಾವುದೇ ದೀರ್ಘಕಾಲದ ಸಮಸ್ಯೆಯಿಂದ ಬಳಲ್ತಾ ಇದ್ದವರಿಗೆ ಆ ಸಮಸ್ಯೆಗಳಿಂದ ಒಂದು ಬಿಡುಗಡೆ, ಉದಾಹರಣೆಗೆ ಆರೋಗ್ಯ ಸಮಸ್ಯೆನೋ, ಹಣಕಾಸಿನ ಸಮಸ್ಯೆನೋ ಅಥವಾ ಕೋರ್ಟ್ ಕೇಸ್ ಇತ್ಯಾದಿಗಳ ಸಮಸ್ಯೆನೋ, ಅವೆಲ್ಲವೂ ಈ ದಿನ ಅದರಿಂದ ನೀವು ಬಿಡುಗಡೆ, ಅಂದರೆ ಅವೆಲ್ಲ ನಿಮ್ಮ ಪರವಾಗಿ ಜಯ ಆಗುವಂಥದ್ದು ಅಥವಾ ನಿಮಗೆ ಒಲಿದು ಬರುವಂಥ ಉತ್ತಮವಾದ ಪರಿವರ್ತನೆಗಳು ಈ ದಿನ ಆಗಲಿವೆ. ಹಾಗಾಗಿ ತನು ಮನ ಧನಕ್ಕೆ ಸಂಬಂಧಪಟ್ಟು ಉತ್ತಮವಾದ ಬದಲಾವಣೆ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದರಲ್ಲಿ ಆಗಲಿವೆ ವೃಷಭ ರಾಶಿಯವರಿಗೆ. ಇನ್ನು ಮಾರ್ಚ್ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾಮಾನ್ಯ ದಿನ. ಎರಡು ದಿನಗಳಲ್ಲಿ ನಿಮಗೆ ಕಲಹದ ವಾತಾವರಣ ಬರ್ಬೋದಾಗಿದೆ. ಕಿರಿಯರಲ್ಲೋ ಹಿರಿಯರಲ್ಲೋ ಕಲಹಗಳು ಬರ್ಬೋದು. ಜೊತೆಗೆ ಮನೆಯ ಸದಸ್ಯರಲ್ಲಿ ಅಥವಾ ವಿರುದ್ಧ ಲಿಂಗದವರಲ್ಲಿ ಏನಾದರೂ ಭಿನ್ನಾಭಿಪ್ರಾಯಗಳು ಬರ್ಬೋದು. ಪತ್ನಿ ಅಥವಾ ಮಕ್ಕಳಲ್ಲಿ ವಿರೋಧಗಳು ಬರುವಂಥದ್ದು, ಮನಸ್ಸಿಗೆ ಆತಂಕ, ಭಯ ಉಂಟಾಗುವಂಥದ್ದು, ಯಾವುದೇ ಕೆಲಸ ಕಾರ್ಯಗಳು ನೀವು ಅಂದುಕೊಂಡಂದಕ್ಕಿಂತ ವಿರುದ್ಧವಾಗಿ ಆಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು, ಹವಾಮಾನ ಅಥವಾ ನೀರಿನ ವ್ಯತ್ಯಾಸದಿಂದ ನಿಮಗೆ ಆರೋಗ್ಯದಲ್ಲಿ ಏರುಪೇರು ಆಗುವಂಥದ್ದು, ಶೀತ, ನೆಗಡಿ, ಜ್ವರ ಅಥವಾ ಇನ್ನಿತರ ಯಾವುದೇ ಇದ್ದಂಥ ಅನಾರೋಗ್ಯ ಸಮಸ್ಯೆಗಳಿಗೆ ಮತ್ತೆ ಮರುಕಳಿಸುವಂಥ ಸಾಧ್ಯತೆ. ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹಾಗೆ ಮಾತು, ನಡವಳಿಕೆ ಮತ್ತು ಆರೋಗ್ಯದ ಬಗ್ಗೆ ಕಾಳಜಿ ಈ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಬೇಕಾಗುತ್ತೆ. ಆ ಬಳಿಕ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರು ನಿರಂತರ ಮೂರು ದಿನಗಳಲ್ಲಿ ಸಹ ನಿಮಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಈ ಮೂರು ದಿನಗಳಲ್ಲಿ ಸಹ ಖರ್ಚು ವಿಪರೀತ ಆಗುತ್ತೆ, ಹಣಕಾಸಿನ ಆದಾಯಕ್ಕೆ ಕೊರತೆ ಬರ್ಬೋದು, ಅಥವಾ ನಿಮಗೆ ಯಾವುದಾದ್ರು ಆ ಸಮಯದಲ್ಲಿ ನೀವು ಎಕ್ಸ್ಪೆಕ್ಟ್ ಮಾಡಿದ್ದ ಹಣವು ಆ ಸಮಯಕ್ಕೆ ಬರದೆ ಮತ್ತಷ್ಟು ನಿಮಗೆ ಇರುಸು ಮುರುಸು ಆಗುವಂಥದ್ದು, ಜೊತೆಗೆ ಸಾಲ ಮಾಡುವಂಥ ಪ್ರಮೇಯ ಎಲ್ಲ ಎದುರಾಗ್ಬೋದು. ಹಾಗೆ ಖರ್ಚು ವೆಚ್ಚಗಳು ಸ್ವಲ್ಪ ಜಾಸ್ತಿ ಇರುತ್ತೆ. ಆಕಸ್ಮಿಕವಾದ ಖರ್ಚುಗಳು, ಆಕಸ್ಮಿಕವಾಗಿ ನಿಮಗೆ ಹಣಕಾಸು ಅಥವಾ ಇನ್ನಿತರ ಅಮೂಲ್ಯವಾದ ವಸ್ತುಗಳು ನಷ್ಟ ಅಥವಾ ಕಳವಾಗುವಂಥ ಸಾಧ್ಯತೆ, ಮನಸ್ಸಿಗೆ ಚಿಂತೆ, ದುಃಖಗಳು ಆಗುವಂಥ ಸಾಧ್ಯತೆ ಈ ದಿನ ಕಂಡುಬಂದಿದೆ ಇಪ್ಪತ್ನಾಲ್ಕು ಇಪ್ಪತ್ತೈದು ಇಪ್ಪತ್ತಾರಲ್ಲಿ. ಆ ಬಗ್ಗೆ ಹಾಗಾಗಿ ನೀವು ವೈಯಕ್ತಿಕ ವಿಚಾರ, ಹಣಕಾಸು ವಿಚಾರ, ಜೊತೆಗೆ ನಿಮ್ಮ ಒಂದು ವೃತ್ತಿ ವ್ಯಾಪಾರಕ್ಕೆ ಸಂಬಂಧಪಟ್ಟ ನಿರ್ಧಾರಗಳ ವಿಚಾರ ಎಚ್ಚರಿಕೆ ಹೆಜ್ಜೆ ಬೇಕು. ಇನ್ನು ಇಪ್ಪತ್ತೇಳು ಇಪ್ಪತ್ತೆಂಟು ನಿಮ್ಮ ಪಾಲಿಗೆ ಉತ್ತಮ ದಿನ. ಇಪ್ಪತ್ತೇಳು ಇಪ್ಪತ್ತೆಂಟರಲ್ಲಿ ಮತ್ತೊಮ್ಮೆ ಕರ್ಮಸ್ಥಾನದಲ್ಲಿ ಬಂದಂತಹ ಚಂದ್ರನು ನಿಮಗೆ ಜಯವನ್ನು, ಲಾಭವನ್ನು ಕೊಡಲಿದ್ದಾನೆ. ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆಯಿದೆ. ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಸಲೀಸಾಗಿ ಆಗುವಂಥದ್ದು. ವ್ಯಾಪಾರಿಗಳಿಗೆ, ಉದ್ಯಮಿಗಳಿಗೆ ಅಥವಾ ಕೃಷಿಕರಿಗೆ ಅವರವರ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ಒಂದು ಪ್ರಗತಿದಾಯಕ ಲಕ್ಷಣಗಳು ಇಪ್ಪತ್ತೇಳು ಇಪ್ಪತ್ತೆಂಟರಂದು ಕಂಡುಬರುತ್ತೆ. ಇನ್ನು ಇಪ್ಪತ್ತೊಂಬತ್ತು ಮೂವತ್ತು ನಿಮ್ಮ ಪಾಲಿಗೆ ಮತ್ತೊಮ್ಮೆ ಉತ್ತಮ ದಿನ. ಲಾಭಸ್ಥಾನದ ಚಂದ್ರನಿಂದಾಗಿ ಆಕಸ್ಮಿಕ ಧನಲಾಭ, ವ್ಯಾಪಾರ, ವೃತ್ತಿ, ಉದ್ಯೋಗದಲ್ಲಿ ಮುನ್ನಡೆ, ಅಂದುಕೊಂಡಂತೆ ಕೆಲಸ ಕಾರ್ಯಗಳು ಅಗಲುವಂಥದ್ದು, ದೂರ ಪ್ರಯಾಣ ಮಾಡುವಂಥ ಅವಕಾಶ, ಪ್ರವಾಸ ಹೋಗುವಂಥ ಅವಕಾಶ, ಈ ರೀತಿ ಅನೇಕ ರೀತಿಯ ಶುಭಫಲಗಳನ್ನು ನಿರೀಕ್ಷೆ ಮಾಡ್ಬೋದು ಇಪ್ಪತ್ತೊಂಬತ್ತು ಮೂವತ್ತರಲ್ಲಿ.
ಕೊನೆಯ ದಿನ ಮೂವತ್ತೊಂದನೇ ತಾರೀಕು ಮಾರ್ಚ್ ಮೂವತ್ತೊಂದು ಸಾಮಾನ್ಯ ದಿನ ಅಂದು ಕಂಡುಬರುತ್ತೆ. ಈ ದಿನ ಸ್ವಲ್ಪ ಕಲಹದ ವಾತಾವರಣ, ಹಣಕಾಸಿನ ಖರ್ಚು ವೆಚ್ಚಗಳು ಜಾಸ್ತಿ ಬರುವಂಥದ್ದು, ಮನಸ್ಸಿಗೆ ಆತಂಕ ಕೊಡುವಂಥ ಘಟನೆಗಳು ಆಗುವಂಥ ಸಾಧ್ಯತೆ ಇರುತ್ತೆ ಈ ಕೊನೆಯ ದಿನ ಮೂವತ್ತೊಂದರಂದು. ಹಾಗಾಗಿ ಇಲ್ಲಿವರೆಗೆ ಈ ಚಂದ್ರನ ಬೆಂಬಲ ಇರುವಂಥ ದಿನಗಳಲ್ಲಿ ಯಾವ ದಿನಗಳಲ್ಲಿ ಉತ್ತಮ ಇದೆ, ಯಾವ ದಿನಗಳಲ್ಲಿ ಸ್ವಲ್ಪ ಮಿಶ್ರ ಫಲ ಅಥವಾ ಸ್ವಲ್ಪ ಸಂಕಷ್ಟ ಬರ್ಬೋದು ಅನ್ನೋದರ ಒಂದು ಸಂಕ್ಷಿಪ್ತವಾದ ಮುನ್ನೋಟವನ್ನು ಚಂದ್ರನ ಚಲನೆಗೆ ಅನುಗುಣವಾಗಿ ಹೇಳಿದ್ದಾಗಿದೆ. ಇನ್ನು ಈ ತಿಂಗಳಲ್ಲಿ ನೀವು ವೃಷಭ ರಾಶಿಯವರು ಬಳಸ್ತಕ್ಕಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣವನ್ನು ತಿಂಗಳ ಪೂರ್ತಿ ಬಳಸಿಕೊಳ್ಳಿ. ಅಂದರೆ ಸೂರ್ಯನಿಗೆ ಸಂಬಂಧಿತವಾದ ಒಂದು ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ ತಿಂಗಳ ಪೂರ್ತಿ ಬಳಸುವಂಥದ್ದು. ಸಂಖ್ಯೆ ಒಂದನ್ನು ಸಹ ತಿಂಗಳ ಪೂರ್ತಿಯಾಗಿ ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರೇ ಅಥವಾ ಬೂದು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ <clears throat> ರಾಹುವಿಗೆ ಸಂಬಂಧಪಟ್ಟದ್ದು, ಅದನ್ನು ಸಹ ತಿಂಗಳ ಪೂರ್ತಿ ಬಳಸ್ಕೊಳ್ಳುವಂಥದ್ದು. ಇನ್ನು ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಹದಿನಾಲ್ಕರವರೆಗೆ ನಿಮಗೆ ಅಲ್ಲಿ ಬುಧನ ಅನುಗ್ರಹ ಇರುತ್ತೆ. ಹಾಗೆ ಗ್ರೀನ್ ಅಥವಾ ಹಸಿರು ಬಣ್ಣವನ್ನು ಹದಿನಾಲ್ಕರವರೆಗೆ ಬಳಸಿಕೊಳ್ಳುವಂಥದ್ದು. ಹದಿನಾಲ್ಕರ ಬಳಿಕ ಅಲ್ಲಿ ಹದಿನೈದರಿಂದ ಅಲ್ಲಿಗೆ ವಕ್ರಗತಿ ಪ್ರಾಪ್ತವಾಗುತ್ತೆ. ಚಂದ್ರನ ಅನುಗ್ರಹ ಇರುವಂಥ ಆ ಡೇಟ್ಗಳನ್ನು ಆಗಲೇ ಪ್ರತ್ಯೇಕವಾಗಿ ಹೇಳಿದ್ದೇನೆ. ಆ ಡೇಟ್ಗಳಲ್ಲಿ ಸುಮಾರು ಹದಿನೈದು ಡೇಟ್ಗಳು ಬಂದಿವೆ. ಆ ಡೇಟ್ಗಳಲ್ಲಿ ನೀವು ಸ್ನೋ ಅಥವಾ ಹಿಮದ ಬಣ್ಣ ಅಥವಾ ಸಂಖ್ಯೆ ಎರಡನ್ನು ಬಳಸ್ಕೊಳ್ಳುವಂಥದ್ದು. ಹಾಗಾಗಿ ಆರೆಂಜ್, ಗ್ರೇ, ಗ್ರೀನ್ ಮತ್ತು ಈ ಸ್ನೋ ಬಣ್ಣಗಳನ್ನು ಬಳಸ್ಕೊಳ್ಳುವಂಥದ್ದು. ಸಂಖ್ಯೆಗಳಲ್ಲಿ ಒಂದು, ಎರಡು, ನಾಲ್ಕು, ಐದು ಮುಂತಾದ ಸಂಖ್ಯೆಗಳನ್ನು ಈ ತಿಂಗಳಲ್ಲಿ ಬಳಸ್ಕೊಳ್ಬೋದಾಗಿದೆ. ಇನ್ನು ನಿಮಗೆ ಇರತಕ್ಕಂಥ ಕೆಲವು ಗ್ರಹಗಳ ಒಂದು ದೋಷ ಅಥವಾ ವೈರುಧ್ಯಗಳಿರ್ತದೆ. ಉದಾಹರಣೆಗೆ ಮಂಗಳ ನಿಮಗೆ ವಿರುದ್ಧವಾಗಿರುವಂಥದ್ದು, ಗುರುವು ನಿಮಗೆ ಗುರುಬಲ ಇಲ್ಲದೆ ಇರುವಂಥದ್ದು, ಶನಿ ಮಹಾರಾಜರು ಇಪ್ಪತ್ತೊಂಬತ್ತರವರೆಗೂ ನಿಮಗೆ ಅಷ್ಟೊಂದು ಪೂರಕವಾಗಿಲ್ಲ. ಇಪ್ಪತ್ತೊಂಬತ್ತರ ರಾತ್ರಿ ಬಳಿಕ ಅವರು ನಿಮಗೆ ಆಶೀರ್ವಾದ ಮಾಡುವಂಥದ್ದು ಇರುತ್ತೆ. ಕೇತು ನಿಮಗೆ ಈ ತಿಂಗಳಲ್ಲಿ ಪೂರಕ ಪೂರಕವಾಗಿರುವುದಿಲ್ಲ. ಬುಧನು ಸಹ ಹಾಗೆ ವಕ್ರಗತಿಗೆ ಜಾರ್ತಾನೆ ಹದಿನೈದರ ಬಳಿಕ. ಹಾಗಾಗಿ ಇಂಥ ಒಂದು ಗ್ರಹಗಳ ವೈರುಧ್ಯಗಳು ನಿಮಗೆ ಕೆಲವೊಮ್ಮೆ ಆರ್ಥಿಕವಾಗಿನೋ ಮಾನಸಿಕವಾಗಿನೋ ಜೊತೆಗೆ ವೈಯಕ್ತಿಕ ಜೀವನದಲ್ಲೋ ಕೆಲವೊಂದು ಏರುಪೇರುಗಳ ಕಾರಣ ಆಗ್ಬೋದು. ಕೆಲವೊಂದು ವೈಯಕ್ತಿಕವಾಗಿ ಜಗಳಗಳು, ಕಲಹಗಳು ಬರುವಂಥದ್ದು, ವಿರುದ್ಧ ಲಿಂಗದವರ ಜೊತೆಗೆ ಭೇದ ಭಾವಗಳು ಬರುವಂಥದ್ದು ಇತ್ಯಾದಿ ಘಟನೆಗಳು ಆಗ್ಬೋದಾಗಿದೆ. ಇವೆಲ್ಲ ದೋಷ ನಿವಾರಣೆಗಾಗಿ ನೀವು ಗಣೇಶನ ಭಕ್ತಿ ಮಾಡ್ಬೋದು, ಸುಬ್ರಹ್ಮಣ್ಯ ಸ್ವಾಮಿ ಭಕ್ತಿ ಮಾಡೋದು, ದೇವಿ ಅಥವಾ ಅಮ್ಮನವ್ರನ್ನ ಯಾವುದೇ ರೂಪದಲ್ಲಿ ಭಕ್ತಿ ಮಾಡೋದು, ಮಹಾಲಕ್ಷ್ಮಿ, ಮಹಾಸರಸ್ವತಿ, ಮಹಾದುರ್ಗಾ ಸ್ವರೂಪದಲ್ಲೂ ಅಮ್ಮನವರ ಭಕ್ತಿಗಳನ್ನು ಮಾಡೋದು, ವೆಂಕಟೇಶ್ವರ ಅಥವಾ ವಿಷ್ಣು, ನಾರಾಯಣ, ರಂಗನಾಥ ಮುಂತಾದ ಯಾವುದೇ ರೀತಿಯ ವಿಷ್ಣು ಸ್ವರೂಪವನ್ನು ಭಕ್ತಿ ಮಾಡ್ಬೋದು. ಆಂಜನೇಯ ಸ್ವಾಮಿ, ಹನುಮಾನ್ ಭಕ್ತಿ ಮಾಡುವಂಥ ಸಹ ಸರ್ವಶ್ರೇಷ್ಠವಾಗಿರುತ್ತೆ. ಅಥವಾ ನವಗ್ರಹಗಳ ಸ್ತೋತ್ರ, ನವಗ್ರಹಗಳ ಪೀಡಾಪರಿಹಾರ ಶ್ಲೋಕ ಮುಂತಾದವುಗಳನ್ನು ಪಠನೆ ಮಾಡ್ಬೋದಾಗಿದೆ. ಹಾಗಾಗಿ ವೃಷಭ ರಾಶಿಯವರಿಗೆ ಈ ಮಾರ್ಚ್ ತಿಂಗಳು ಅನೇಕ ರೀತಿಯ ಅದೃಷ್ಟವನ್ನು, ಭಾಗ್ಯವನ್ನು, ಸುಖವನ್ನು, ಲಾಭವನ್ನು, ಜಯವನ್ನು ಕೊಡುವಂಥದ್ದು, ಅಪರೂಪವಾದ ಘಟನೆಗಳು ಜರುಗುವಂಥ ಒಂದು ತಿಂಗಳಾಗಿರುತ್ತೆ. ಜೀವಮಾನದ ಅಪೂರ್ವವಾದ ಸನ್ನಿವೇಶ ಈ ತಿಂಗಳ ಕೊನೆಯ ಭಾಗದಲ್ಲಿ ಮಹಾತ್ಮರ ಅನುಗ್ರಹದ ಲಾಭದ ಅನುದಾನದ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ ಬರಲಿದೆ. ಹಾಗಾಗಿ ಇವೆಲ್ಲವನ್ನು ಸದ್ಬುದ್ಧಿಯಿಂದ, ಉತ್ತಮವಾದ ಧನಾತ್ಮಕ ಭಾವನೆಯಿಂದ ಇದನ್ನೆಲ್ಲ ಸ್ವೀಕಾರ ಮಾಡಿಕೊಳ್ಳಿ. ಮುಂದೆ ನಿಮಗೆ ಅನೇಕ ರೀತಿಯ ಉತ್ತಮ ಪ್ರಯೋಜನಗಳು ಬರುವಂಥ ತಿಂಗಳುಗಳಲ್ಲಿ ಈ ಪ್ರಬಲವಾದ ಗ್ರಹಗಳಿಂದ ಆಗಲಿದೆ. ಗುರು ಭಗವಾನವರು ನಿಮಗೆ ಆಶೀರ್ವಾದ ಮಾಡ್ತಾರೆ ಮೇ ತಿಂಗಳಿಂದ. ಶನಿ ಮಹಾರಾಜರು ನಿಮಗೆ ನಿರಂತರವಾಗಿ ಆಶೀರ್ವಾದ ಮಾಡ್ತಾರೆ. ಜೀವನದ ಒಂದು ಅಪೂರ್ವವಾದ ಅವಕಾಶ ಈ ಮಾರ್ಚ್ ತಿಂಗಳು ಆಗಿರುತ್ತೆ. ಹಾಗಾಗಿ ನಿಮ್ಮೆಲ್ಲರ ಪ್ರೋತ್ಸಾಹಕ್ಕೆ ಮತ್ತೊಮ್ಮೆ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ಮುಂದೆ ನಿಮ್ಮ ಪ್ರೋತ್ಸಾಹ ಈ ವಾಹಿನಿಗೆ ನಿರಂತರ ಸಿಗ್ತಾ ಇರಲಿ. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಎಲ್ಲ ವೃಷಭ ರಾಶಿಯವರಿಗೆ ಮಾರ್ಚ್ ತಿಂಗಳಲ್ಲಿ ಆಯುರಾರೋಗ್ಯ ಶಕ್ತಿ ಜಯಲಾಭಗಳು ಸಿದ್ಧಿಯಾಗಲಿ. ಸರ್ವೇಷಾಂ ಸನ್ಮಂಗಳಾನಿ ಭವಂತು.